ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಕಳೆದ ಸಾಲಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು ಈಗ ಈ ಸಮಾರಂಭದಲ್ಲಿ ಸನ್ಮಾನಿಸಲಾಗುತ್ತಿದೆ. ಸೊ ಮೊದಲನೇದಾಗಿ ನಮ್ಮ ಶಾಲೆಯ ಕಳೆದ ಸಾಲಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು 599 ಮಾರ್ಕ್ಸನ್ನು ತಗೊಂಡು ಶಾಲಾ ಮಟ್ಟದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ರಮ್ಯಾ GD, ಇವಳು ನಮ್ಮ ಕರ್ನಾಟಕ ಸರ್ಕಾರದ ರಾಜ್ಯಪಾಲರಾದಂಥ ಥಾವರ್ ಗೆಹ್ಲೋಟ್ರಿಂದ ಕೂಡ ಸನ್ಮಾನಿತರಾಗಿದ್ದಾರೆ. ಸೊ ಇವಳಿಗೆ ನಮ್ಮ ಶಾಲಾ ವತಿಯಿಂದ ಪ್ರತಿಭಾ ಪುರಸ್ಕಾರ. ರಮ್ಯಾ GD ಕಳೆದ ಸಾಲಿನ 10ನೇ ತರಗತಿಯ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿನಿ. ಸೊ ಇವಳಿಗೆ ನಮ್ಮ SRVS ಶಾಲಾ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಹಾಗೆ ಈ ವರ್ಷ ನಮ್ಮ ಶಾಲೆಯಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಅವರನ್ನ ಸನ್ಮಾನಿಸಲಾಗ್ತಿದೆ. ಹಾಗೆ LKGಯಿಂದ ನಮ್ಮ ಶಾಲೆಯಲ್ಲಿ 10ನೇ ತರಗತಿ ವಿದ್ಯಾರ್ಥಿಯವರಿಗೆ ಪ್ರತಿ ತರಗತಿಯಿಂದ ಒಬ್ಬೊಬ್ಬರನ್ನ ಪ್ರತಿಭಾ ವಿದ್ಯಾರ್ಥಿ ಅಂತೇಳಿ ಅವರನ್ನ ಗುರುತಿಸಿ ಈ ವೇದಿಕೆಯಲ್ಲಿ ಅವರನ್ನ ಸನ್ಮಾನಿಸಲಾಗ್ತಿದೆ. LKGಯಿಂದ ನಕುಲ್ AU, ಈತನಿಗೆ ಈ ವರ್ಷದ ಪ್ರತಿಭಾ ಪುರಸ್ಕಾರ. ನಕುಲ್ಗೆ ನಮ್ಮ SRV ಶಾಲಾ ವತಿಯಿಂದ ಪ್ರತಿಭಾ ಪುರಸ್ಕಾರ ಪಡೆದಕ್ಕಾಗಿ ಅಭಿನಂದನೆಗಳು. ಹಾಗೆ UKGಯಿಂದ ನಂದನ್ VH. UKG section ಇಂದ ನಂದನ್ VH ಈ ವರ್ಷದ ಪ್ರತಿಭಾ ಪುರಸ್ಕೃತ ವಿದ್ಯಾರ್ಥಿ. ಈತನಿಗೆ ನಮ್ಮ ಶಾಲಾ ವತಿಯಿಂದ ಪ್ರತಿಭಾ ಪುರಸ್ಕಾರ ಪಡೆದಕ್ಕಾಗಿ ಅಭಿನಂದನೆಗಳು. ಹಾಗೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಮೊದಲನೇ ಒಂದನೇ ತರಗತಿಯಿಂದ Rakshit. Rakshit first standard. Congratulation Rakshit. Next second standard Rohan N. Congratulation Rohan N. Next third standard Chinmita. Congratulation Chinmita. Next fourth standard Krupa ND. Congratulation. Fifth standard Supriya. Congratulation Supriya.
ಎಲ್ಲರೂ ಚಪ್ಪಾಳೆ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ಅಭಿನಂದಿಸಬೇಕಾಗಿ. Okay, next six standard Sonakshi. Congratulation, Sonakshi. Next seventh standard Rakshita. Congratulation, both Sonakshi and Rakshita. Next eighth standard Jayalakshmi. Congratulation, Jayalakshmi. Next ninth standard Karthik. Congratulation. So last prize 10ನೇ ತರಗತಿಯಿಂದ ಈ ವರ್ಷದ 2023-24ನೇ ಸಾಲಿನ ಪ್ರತಿಭಾ ಪುರಸ್ಕೃತ ವಿದ್ಯಾರ್ಥಿ ಮಲ್ಲಿಕಾರ್ಜುನ್ ಜೆಆರ್. ಕಂಗ್ರಾಚುಲೇಷನ್, ಅಭಿನಂದನೆಗಳು ಮಲ್ಲಿಕಾರ್ಜುನ್.